ಸುಕೃತ ಅವರಿಗೆ ಬ್ರೇಕಪ್ ಆಗಿದೆಯಾ? ಆಗಿದ್ರೆ ಒಂದು ವೇಳೆ ಅದರಿಂದ ಏನ್ ಕಲ್ತ್ರಿ ಅಥವಾ ಏನ್ ಕಲಿಬಹುದು?
ಅದು ಲಾಂಗ್ ಬ್ಯಾಕ್ <laughs> ಆಗಿರುವಂಥದ್ದು. ಅಂದರೆ ಲಾಂಗ್ ಬ್ಯಾಕ್ ಅಂದರೆ ಒಂದು 2.5 years ಆಯಿತು ಆಲ್ಮೋಸ್ಟ್ ಈಗ. ಸೊ ಹಾಂ, ತುಂಬ ಲಾಂಗ್ ರಿಲೇಷನ್ಶಿಪ್ ಇತ್ತು ಅದು, ಚಿಕ್ಕದಲ್ಲ, ಲಾಂಗ್ ರಿಲೇಷನ್ಶಿಪ್ಪೇ.
ಬ್ರೇಕಪ್ ಆಗಿದೆ.
ಕಲ್ತಿದ್ದೇವೆ ಅಂದರೆ ಸಿ, ಅದು ಬ್ರೇಕಪ್ ತುಂಬ, ಆ ಬ್ರೇಕಪ್ ಆ್ಯಕ್ಚುಲಿ ಹೆಲ್ದಿ ಬ್ರೇಕಪ್ಪೇ.
ಅದೇ ಹೊರಗಡೆ ಹೇಗ್ ಬಂದ್ರಿ ಅಂದ್ರೆ ಆ ಒಂದು ಫೀಲಿಂಗ್ಸ್ ಏನಿದೆ?
ಅಂದರೆ ಮ್ಯೂಚುವಲಿ ಅರ್ಥ ಮಾಡಿಕೊಂಡೆ ನಾವು ಸಪ್ರೇಟ್ ಆಗಿರೋದ್ರಿಂದ. ಫ್ರೆಂಡ್ಸ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಈಗಲೂ ಮಾತಾಡ್ತೀವಿ. ಮಾತಾಡಿದಾಗ ರೆಸ್ಪೆಕ್ಟ್ ಈಚ್ ಅದರ್ ಇದ್ದೇ ಇದೆ. ಆ ಬ್ರೇಕಪ್ಪಿಂದ ನಾನು ಹೊರಗೆ ಬಂದಿದ್ದು, ನನ್ನ ಒಂದು ಇದರಲ್ಲೂ ಹೇಳಿದೆ, ಇಂಟರ್ವ್ಯೂವಲ್ಲೂ ಒಂದು ಸ್ಟೇಜಲ್ಲೂ ಹೇಳಿದ್ದೆ, ನಾನು ಸೋಲೋ ಟ್ರಾವೆಲಿಂಗ್ ಮಾಡ್ತೀನಿ ಅಂತ. ಸೋಲೋ ಟ್ರಾವೆಲಿಂಗ್ ಅಂದರೆ ನನಗೆ ಒಬ್ಬಳೇ ದೇವಸ್ಥಾನಗಳನ್ನ ತಿರುಗ್ತೀನಿ. ನಾನು ಹೋಗಿದ್ದು ತಮಿಳ್ನಾಡು ದೇವಸ್ಥಾನಗಳನ್ನ ತಿರುಗಿದ್ದು, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳನ್ನ ನೋಡೇ ಆಗಿದೆ. ದೇವಸ್ಥಾನಕ್ಕೆ ಹೋದಾಗ ನಾನು ಯಾಕೆ ಸೋಲೋ ಟ್ರಾವೆಲ್ ಹೋಗಿ ಅಥವಾ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳೋದು ಮೇನ್ ಮುಖ್ಯ ಕಾರಣ ಏನಂದರೆ, ಅಲ್ಲಿ ಹೋದಾಗ ದೇವಸ್ಥಾನದಲ್ಲಿರೋ ಒಂದು ಪಾಸಿಟಿವ್ ವೈಬ್ಸ್, ಆ ಎನರ್ಜಿ ಹಾಗೂ ಅಲ್ಲಿರೋ ವ್ಯಕ್ತಿಗಳು ಇರಲಿ, ಯೂಶ್ವಲಿ ಅಲ್ಲಿ ಬಂದಿರೋ ವ್ಯಕ್ತಿಗಳಲ್ಲಿ ಒಂದು ಕೆಲವೊಂದು ಕಲಿಯುವಂಥದ್ದು ತುಂಬ ಇರುತ್ತೆ ನಮ್ಮ ಟ್ರೆಡಿಷನ್ಸ್ ಬಗ್ಗೆ ಅಥವಾ ನಮ್ಮ ಸಂಪ್ರದಾಯದ ಬಗ್ಗೆ ಅಥವಾ ನಮ್ಮ ಅವರ ಲೈಫ್ ಏನು ಅವರು ಕಲ್ತ್ಕೊಂಡು ಬಂದಿದ್ದಾರೆ. ಆ ಹಿರಿಯರ ಹತ್ರ ನಾವು ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡಿದರೆ ಅವ್ರಿಗೂ ನಮ್ಗೆ ಪರಿಚಯನೇ ಇರಲ್ಲ. ಸೊ ಅವ್ರ ಹತ್ರ ನಾವು ಮಾತಾಡಿದಾಗ ಏನೋ ಒಂದು ಪಾಯಿಂಟ್ ನಮ್ಗೆ ಲೈಫ್ ಲೆಸನ್ ಸಿಗುತ್ತೆ. ಸೊ ಇಂಥವೆಲ್ಲ ಮಾಡಿದೆ. I think ಅಲ್ಲಿಂದ ಸ್ವಲ್ಪ ಮೆಚ್ಯೂರಿಟಿ ಬಂತು ಆ್ಯಂಡ್ ನಂಗೆ ತುಂಬ ಹೆಲ್ಪ್ ಆಯಿತು solo travelling, temple travelling, divine energy.
Okay, ಅಂದ್ರೆ ಏನ್ ಕಲಿಬಹುದು ಅಂದ್ರೆ, ಓಕೆ, ನೀವು ಸೋಲೋ ಟ್ರಾವೆಲ್ ಮಾಡಿದ್ರಿ, ಬಟ್ ಹುಡುಗರು ಏನ್ ಮಾಡ್ಬೇಕು ಅಂದ್ರೆ ಬ್ರೇಕಪ್ ಆದ್ರೆ ಅವರು ಆಚೆ ಬರೋದು ಹೇಗೆ?
ಹುಡುಗರಿಗೂ ಅಷ್ಟೇ ನಾನು ಹೇಳೋದು, ಸಿ ಆದಷ್ಟು ಸೋಲೋ ಟ್ರಾವೆಲಿಂಗ್ ಮಾಡಿ. ಒಂದೇನಂದರೆ ನಾವು ಬ್ರೇಕಪ್ ಆದಾಗ ಒಂದೇ ಜಾಗದಲ್ಲಿದ್ದರೆ ಆಲ್ರೆಡಿ ನಾವು ಒಂದು ಜಾಗದಲ್ಲಿ, ಅಂದರೆ ನಮ್ಮ ಕಂಫರ್ಟ್ ಝೋನ್ ಅಂತ ನಾವೇನು ಹೇಳ್ತೀವಿ, ನಮ್ಮ ಬೆಡ್ರೂಮ್ ಇರಲಿ, ನಮ್ಮ ಮನೆ ಇರಲಿ, ಅಲ್ಲೆಲ್ಲ ಒಂದು ಮೆಮೊರಿ ಕ್ರಿಯೇಟ್ ಆಗಿರುತ್ತೆ ನಮಗೆ, ಆ ಎನರ್ಜಿ ಕ್ರಿಯೇಟ್ ಆಗಿರುತ್ತೆ. ಸೊ ನಾವು ಅಲ್ಲೇ ಇದ್ದು ಅವ್ರನ್ನ ಮರಿಬೇಕಂದ್ರೆ ಕಷ್ಟ. ನಾವು ಆ ಪ್ಲೇಸ್ನ ಚೇಂಜ್ ಮಾಡಬೇಕು. ಪ್ಲೇಸ್ನ ಚೇಂಜ್ ಮಾಡಿ ಅಂದರೆ ನಿಮ್ಮ ಮನೆ ಬೇರೆ ಚೇಂಜ್ ಮಾಡಿ ಅಂತ ಅಲ್ಲ, ಒಟ್ಟಿನಲ್ಲಿ ನಿಮ್ಮ ಆ ಎನರ್ಜಿ ಏನಿದೆ ಅದನ್ನು ಚೇಂಜ್ ಮಾಡಬೇಕು. ಅದನ್ನು ಚೇಂಜ್ ಮಾಡಬೇಕಂದ್ರೆ ಪಾಸಿಟಿವ್ ಎನರ್ಜಿ ಎಲ್ಲಿದೆ ಅಲ್ಲಿ ಹೋಗಿ. ಪಾಸಿಟಿವ್ ಎನರ್ಜಿ ನಿಮಗೆ ಟ್ರಾವೆಲಿಂಗಲ್ಲಿ ಸಿಗುತ್ತೆ. ಮೇ ಬಿ ಸಮುದ್ರದ ಹತ್ರ ಎಷ್ಟೋ ಜನರಿಗೆ ಟ್ರಾವೆಲಿಂಗ್ ಮಾಡಿದಾಗ ಒಂಥರ ಪಾಸಿಟಿವಿಟಿ ಸಿಗುತ್ತೆ, ಕೆಲವರಿಗೆ ಬೆಟ್ಟದ ಮೇಲೆ ಹೋದರೆ ಪಾಸಿಟಿವಿಟಿ ಸಿಗುತ್ತೆ, ಇನ್ನು ಕೆಲವ್ರಿಗೆ ಯಾವುದೋ ಒಂದು ಫಂಕ್ಷನಿಗೆ ಹೋದರೆ, ಕೆಲವರಿಗೆ ಕ್ಲಬ್ಬಿಂಗ್ ಹೋದರೆ, ಕೆಲವ್ರಿಗೆ ದೇವಸ್ಥಾನ ಹೋದರೆ. ಸೊ ನಿಮಗೆ ಎಲ್ಲಿ ಹಾಂ, ಬಟ್ ನಾರ್ಕೋಟಿಕ್ಸ್ ಕಡೆ ಹೋಗಬೇಡಿ ಅಷ್ಟೇ, ಬೇಡದಿರೋ ಪದಾರ್ಥಗಳ ಚಟಕ್ಕೆ ಹೋಗಬೇಡಿ ಅಷ್ಟೇ.
ಬೇರೆ ಬೇರೆ ರೀತಿಯಲ್ಲಿ ಮರಿಬಹುದು ಅಂತ. ಚಟಕ್ಕೆ ದಾಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.